ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಂದಗೋಕುಲ ಫ್ರೆಂಡ್ಸ್ ಜೋಡುಸ್ಥಾನ ಧರ್ಮಸ್ಥಳ ಇವರ ವತಿಯಿಂದ ನವರಾತ್ರಿಯ ಪ್ರಯುಕ್ತ ಹನ್ನೊಂದನೇ ವರ್ಷದ ಹುಲಿವೇಷ ಕುಣಿತ ಹಾಗೂ ಊದುಪೂಜೆ. ವಿವಿಧ ರೀತಿಯ ಹಿರಿಯ ಹುಲಿಗಳೊಂದಿಗೆ ಕಿರಿಯ ಹುಲಿಗಳ ಭರ್ಜರಿ ಹೆಜ್ಜೆ, ಅಬ್ಬರದ ಕುಣಿತದ ಮೂಲಕ ಹುಲಿ ವೇಷದ ನರ್ತನದಲ್ಲಿ ಹೆಜ್ಜೆ ಹಾಕಿ ಸೈ ಎನಿಸಿಕೊಂಡಿರುವ ನಂದಗೋಕುಲ ಟೈಗರ್ಸ್. ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರ ಸಂಜೆ ಏಳು ಗಂಟೆಗೆ ಅಮೃತವರ್ಷಿಣಿ ಸಭಾಭವನ ಧರ್ಮಸ್ಥಳದಲ್ಲಿ ನಮನ ಚಾನೆಲ್ನಲ್ಲಿ ಹುಲಿ ವೇಷ ಕುಣಿತದ ಮನಮೋಹಕ ದೃಶ್ಯದ ನೇರ ಪ್ರಸಾರ.